ಅದು ಚಿನ್ನಾಭರಣ ಹಣ ಯಾವುದು ಕೊಂಡೋಗಲಿಲ್ಲ. ಹಣ ಅದಕ್ಕಾಗಿ ಮಾಡಿದ್ದಲ್ಲ, ಜಾಗದ ವಿಷಯಕ್ಕೆ ಮಾಡಿದ್ದು.
ಅಂದರೆ ಈ ಜಾಗ ಯಾಕೆಂದರೆ ಅದು ಬಿಟ್ಟು ಕೊಡಬೇಕು ಅಂತ ಯಾಕೆ?
ಬಿಟ್ಟು ಹೋಗ್ಬೇಕಂತ ತುಂಬ ಸಲ ಹೇಳಿದರು, ಅವರು ಹೋಗಲಿಲ್ಲ, ನಾನು ಹೋಗುದಿಲ್ಲ ಅಂತ ಹೇಳಿದರು.
ಹ್ಞೂ
ಅದು ಇದು ತೀರಿ ಹೋಗುವ ಮುಂಚೆಯೇ ಮುಂದಿನ ದಿವಸ ಸಹ ಬಂದು ಹೇಳಿದ್ರಂತೆ ಹೋಗಬೇಕಂತ, ಇವರು ಹೋಗುದಿಲ್ಲ ಅಂತ ಹೇಳಿದ್ರಂತೆ.
ಹ್ಞೂ.
ಹಾಗೆ ಅವತ್ತೇ ರಾತ್ರಿ ಇದು ಮಾಡಿದ್ದಾರೆ, ಕೊಂದಿದ್ದಾರೆ.
ನಿಮಗೆ ಅದನ್ನು ಓಪನ್ ಆಗಿ ಕಂಪ್ಲೇಂಟ್ ಕೊಡಲಿಕ್ಕೆ ಏನು ಧೈರ್ಯ ಬರಲಿಲ್ಲ?
ನಾವು ಹೋಗಲಿಲ್ಲ ಕಂಪ್ಲೇಂಟ್ ಕೊಡಲಿಕ್ಕೆ. ಅವರು ನಮ್ಮ ಭಾವ ಅವರೆಲ್ಲ ಕೊಟ್ಟಿದ್ದರು, ಅದಕ್ಕೆ ನಾವು ಹೋಗಲಿಲ್ಲ. ಒಂದು ಒಬ್ಬರು ಕೊಟ್ಟಿದ್ದಾರಲ್ಲ, ಹಾಗೆ ನಾವು ಹೋಗಲಿಲ್ಲ ಕೊಡಲಿಕ್ಕೆ.
ಅದು ದೂರಲ್ಲಿ ಏನು ಇದನ್ನೇನು ಮಾಡಲಿಲ್ಲ ಇಂಥದ್ದು ಅಂದರೆ ಇಂಥವ್ರು ಹೇಳಿದರೆ ಬಿಟ್ಟು ಹೋಗ್ಲಿಕ್ಕೆ ಹೇಳಿದ್ದು ಅದನ್ನು ಯಾವುದು ಹೇಳಿದಾರೆ?
ನಮ್ಮ ಹತ್ರ ಇರಲಿಲ್ಲ, ನಮ್ಮ ಹತ್ರ ಇರಲಿಲ್ಲ, ಅವ್ರ ಹತ್ರನೇ ಹೇಳಿದ್ದು.
ಹ್ಞೂ. ಅಂದರೆ ಈಗ ಅವರು ಎಷ್ಟು ವರ್ಷದಿಂದ ಅಲ್ಲಿದ್ದರು?
ಅಲ್ಲಿ ಒಂದು 100-150 ವರ್ಷದಿಂದ ಇದ್ದಾರೆ. ಅವರ ತಾಯಿ ತಂದೆ, ಅವರದ್ದು ತಂದೆ ತಾಯಿ ಎಲ್ಲ ಅಲ್ಲೇ ಕೆಲಸ ಮಾಡಿಕೊಂಡಿದ್ದು. ಆನೆಗೆ ರೊಟ್ಟಿ ಎಲ್ಲ ಮಾಡಿಕೊಡೋದು. ಇವರು ಆನೆ ಮಾವುತರಾಗಿದ್ದರು, ಇವರು ತಂದೆ ಸಹ ಆನೆ ಮಾವುತರಾಗಿದ್ದರು.
ಹ್ಞೂ.
ಅವರಲ್ಲೇ ಕೆಲಸ ಮಾಡಿಕೊಂಡಿದ್ದರು.
ಅಂದರೆ ನೀವು ಅಲ್ಲಿಂದ ಇಲ್ಲಿ ಬರಲಿಕ್ಕೆ ಕಾರಣ ಏನಿತ್ತು? ಬಿಟ್ಟು ಈಚೆ ಬಂದ್ರಲ್ಲ.
ಅವರು ನಾವು ಇಲ್ಲಿ ಅವರೆಲ್ಲ ಗಲಾಟೆ ಮಾಡಲಿಕ್ಕೆ ಶುರು ಮಾಡಿದರು. ಹಾಗೆ ನಮಗೆ ಇವರು ಚಿಕ್ಕ ಚಿಕ್ಕ ಮಕ್ಕಳಿದ್ದರು, ಹಾಗೆ ನಾವು ಅಲ್ಲಿ ಜೀವನ ಮಾಡಲಿಕ್ಕೆ ಕಷ್ಟ ಅಂತ ನಾವು ಇಲ್ಲಿ ಬಂದು ಕೂತ್ಕೊಂಡಿದ್ದು. ನಾವು ಅವರನ್ನು ಇಲ್ಲಿ ಕರೆದೆವು, ಇಲ್ಲಿ ಬನ್ನಿ ನಾವು ಇಲ್ಲೇ ಕೂತ್ಕೊಳ್ಳಿ. ನಾನು ಬರೋದಿಲ್ಲ ಅಂತ ಹೇಳಿದರು. ನಾನು ಅಲ್ಲೇ ಇರುವುದು, ನಾವು ಇಷ್ಟು ವರ್ಷದಿಂದ ಅಲ್ಲೇ ಕೆಲಸ ಮಾಡಿಕೊಂಡಿದ್ದು, ನಾನು ಇಲ್ಲಿಂದ ಬಿಟ್ಟು ಹೋಗುವುದಿಲ್ಲ, ನಾನು ಇಲ್ಲೇ ಇರುವುದು ಅಂತ ಹೇಳಿದರು.
ನೀವಂದರೆ ಅಲ್ಲಿಂದ ಮಕ್ಕಳ ಒಂದು ಜವಾಬ್ದಾರಿಗೋಸ್ಕರ ಬಿಟ್ಟು ಬಂದ್ರಲ್ಲ.
ಹೌದು, ಬಂದೆವು ಇಲ್ಲಿ. ಮತ್ತೆ ನಾವು ಹೋಗ್ತಾ ಇದ್ದೆವು, ಅಲ್ಲಿ ಹೋಗಿ ಬರ್ತಿದ್ದೆವು.
ಹ್ಞೂ.
ನಾನು ಹೋಗ್ತಾ ಬರ್ತಿದ್ದೆ.
ಅಂದರೆ ಈಗ ಅಲ್ಲಿ ಆ ಮನೆ ಅವ್ರಿಗೆ ಸ್ವಂತಕ್ಕೆ ಏನಾದರೂ ಆಗಲಿಲ್ಲ ಇಂಥದ್ದು?
ಇಲ್ಲ, ಸ್ವಂತ ಆಗಲಿಲ್ಲ. ಅಂದರೆ ಅವರು ಕೆಲಸಕ್ಕೆ ಹೋಗ್ತಿದ್ರಲ್ಲ, ಹಾಗೆ ಸ್ವಂತ ಅಲ್ಲಿ ಯಾರಿಗೆ ಸಹ ಸ್ವಂತ ಅಂತ ಇಲ್ಲ, ಯಾರಿಗೆ ಸಹ.
ಹ್ಞೂ.
ಅಂದರೆ ಇವರಿಗೆ ಸಹ ಸ್ವಂತ ಅಂತ ಇಲ್ಲ.
ಇಲ್ಲಿ ನಿಮ್ಮ ಆಗ ಅಕ್ಕಪಕ್ಕದಲ್ಲಿ ಮನೆಗಳಿದ್ದವರಲ್ಲಿ ಬಿಟ್ಟು ಇದ್ದಾರಾ, ಬಿಟ್ಟು ಹೋಗಿದ್ದಾರೆ ಅವರು?
ಅವರು ಹೋಗಿದ್ದಾರೆ, ಬಿಟ್ಟು ಹೋಗಿದ್ದಾರೆ, ಎಲ್ಲರೂ ಹೋಗಿದ್ದಾರೆ.
ಎಲ್ಲರನ್ನೇ ಬೀಸಿದ್ದಾರೆ.
ಇವರು ಒಂದು ಪಾಲು ಮಾತ್ರ ಹೋಗಲಿಲ್ಲ.
ಹ್ಞೂ ಹ್ಞೂ. ಅಂದರೆ ಈಗ ಅಲ್ಲಿ ನಿಮ್ಮ ನಾದಿನಿ ಕೂಡ ಇದ್ರಲ್ಲ, ಅತ್ತಿಗೆ ನಾದಿನಿ ಅವರು ದೇವಸ್ಥಾನ.
ಹೌದು, ನಾದಿನಿ ಅವ್ರ ಕೆಲಸಕ್ಕೆ ಹೋಗ್ತಿದ್ರು. ದೇವಸ್ಥಾನಕ್ಕೆಲ್ಲ DMC ಅಂತ ಅಲ್ಲಿದ್ದೆ, ದೇವಸ್ಥಾನದದ್ದೇ, ಅದು ಬೇರೆ ಕೆಲಸ.